ಅದ್ದೂರಿಯಾಗಿ ನಡೆದ ತುಳಜಾಪುರ ಅಂಬಾಭವಾನಿ ಜಾತ್ರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಬಸವನಗಲ್ಲಿಯಲ್ಲಿ ಶ್ರೀ ತುಳಜಾಪುರ ಅಂಬಾಭವಾನಿ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯಿತು. ತುಳಜಾಪುರ ಅಂಬಾಭವಾನಿ ಜಾತ್ರೆಯಲ್ಲಿ ಮೊಟ್ಟಮೊದಲಿಗೆ ಮಹಾಭಿಷೇಕ, ಕುಂಭಮೇಳ ಜೊತೆಗೆ ಪಲ್ಲಕ್ಕಿ ಉತ್ಸವ ಅಂದರೆ ಪಟ್ಟಣದ ಪ್ರಮುಖ ಬೀದಿಗಳಾದ ಡಂಬಲ್ಕೋಟ್, ಮಿರ್ಜೆಗಲ್ಲಿ, ಸೋಮವಾರಪೇಟೆ, ಹುದ್ದಾರಗಲ್ಲಿ ಹಾಗೂ ಪಟ್ಟಣದ ಪ್ರಮುಖ ಗಲ್ಲಿಗಳಲ್ಲಿ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಮೂಲಕ ಬಸವನಗಲ್ಲಿಗೆ ತಲುಪಿತು. ನಂತರ ನೂರಾರು ಭಕ್ತರು ಶ್ರದ್ಧೆ ಭಕ್ತಿಯಿಂದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಜಾತ್ರೆಗೆ ಮತ್ತಷ್ಟು ಶೋಭೆಯನ್ನು ತಂದರು. ನಂತರ ಈ ಜಾತ್ರೆಯಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಮಹಾಪ್ರಸಾದ ವ್ಯವಸ್ಥೆ ಇದ್ದಿದ್ದು, ಸುಮಾರು 1000ದಿಂದ 2000ವರೆಗೆ ಭಕ್ತಾದಿಗಳು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಜಾತ್ರೆಗೆ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಭಕ್ತಾದಿಗಳು ಜಾತ್ರೆಗೆ ಬಂದು ತುಳಜಾಪುರ ಅಂಬಾಭವಾನಿ ಆಶೀರ್ವಾದವನ್ನು ಪಡೆದರು. ಪುರಸಭೆ ಸದಸ್ಯರು ಹಾಗೂ ಅಂಬಾಭವಾನಿಯ ಭಕ್ತರಾದ ಬಾಬು ಮಿರ್ಜೆ ಅವರು ಮಾತನಾಡಿ, ಇದು ನೂರಾರು ವರ್ಷಗಳಿಂದ ಪಾರಂಪರಿಕವಾಗಿ ನಡೆಯುವ ಜಾತ್ರೆ. ಇದು ಸುಗತಿಯವರ 5 ತಲೆಮಾರುಗಳಿಂದ ಈ ಅಂಬಾಭವಾನಿಯ ಸೇವೆ ಮಾಡುತ್ತಿದ್ದು, ಇನ್ನೂವರೆಗೆ ಅದೇ ರೀತಿ ನಡೆದಿದೆ ಮತ್ತು ಈ ದೇವಿಯ ಮಹಿಮೆಯನ್ನು ತಿಳಿಸಿದರು. ಪುರಸಭೆ ಸದಸ್ಯರು ಹಾಗೂ ಸ್ಥಳೀಯರಾದ ನಾಗರಾಜ್ ಮೇಧಾರ್ರವರು ಮಾತನಾಡಿ, ಇದು ಜಾತ್ರೆ ನಿಮಿತ್ತ ನಡೆಯುವ ಉತ್ಸವ ಹಾಗೂ ಭಕ್ತಾದಿಗಳ ಕುರಿತು ಹೇಳಿದರು ಮತ್ತು ಸ್ಥಳೀಯರು ಕೂಡ ಜಾತ್ರೆ ನಿಮಿತ್ತ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಜಯ್ ಸುಗುತ್ತೆ, ನಂದರಾಜ್ ನಿಂಬಳ್ಕರ್, ಪುರಸಭೆ ಸದಸ್ಯರಾದ ನಾಗರಾಜ್ ಮೇದಾರ್, ಬಾಬು ಮಿರ್ಜೆ ಹಾಗೂ ಸ್ಥಳೀಯರಾದ ಪ್ರಶಾಂತ್ ಕಾಳಿಂಗೆ, ಶೇಖರ್ ಚಿತ್ವಾಡ್ಗಿ, ಹನುಮಂತ್ ಕಾಳಿಂಗೆ, ಸತೀಶ್ ಸಾವಂತ್, ದೀಪಕ್ ಮಾಳಿ, ಓಂಕಾರ್ ಬುರಡ್, ರಾಹುಲ್ ಕೋಳಿ, ಕಾಡಪ್ಪ ರಾಮಚಂದ್ರ ಬುರುಡ ಹಾಗೂ ಭಕ್ತಾದಿಗಳು, ಸ್ಥಳೀಯರು ಇನ್ನಿತರರು ಉಪಸ್ಥಿತರಿದ್ದರು.
ಇದು 100 ವರ್ಷದ ಪಾರಂಪರಿಕ ಜಾತ್ರೆ ಆಗ್ತದೆ. 100 ವರ್ಷ ಪಲ್ಲಕ್ಕಿ ಉತ್ಸವ ವರ್ಷಾನುವರ್ಷ ವರ್ಷಾನುವರ್ಷ ಇಲ್ಲಿ ಗುಡಿ ಇರ್ತೈತಿ. ವರ್ಷಾನುವರ್ಷ ಭಕ್ತರ ಮಂಗಳವಾರ ಶುಕ್ರವಾರ ಕಂಟಿನ್ಯೂ ಜಾತ್ರೆಗತೆನೆ ಮಂದಿ ಇರ್ತೈತಿ. ಇದ್ರ ಪ್ರಕಾರ ಈಗ ವರ್ಷ ಇದು ನಾಲ್ಕನೇ ಗುಳ್ಳವಕ್ರಿ ಜಾತ್ರೆ ಮಾಡ್ತೀವಿ. ಜಾತ್ರೆ ಮಾಡೋಕ್ಕಾಗಲಿ ಇಲ್ಲಿ ಒಂದು ಊರಾಗ ಮೆರವಣಿಗೆ ಮಾಡ್ತೀವಿ. ಮೆರವಣಿಗೆ ಅಂದ್ರೆ ಹೆಂಗ್ರಿ, ಇಲ್ಲಿಂದ ಗುಡಿಯಿಂದ ನಮ್ಮ ಗುರುವಾರ ಪೇಟೆ, ದತ್ತಾತ್ರೇಯ ಗುಡಿ, ಮಾದೇವನ ಗುಡಿ, ಹಿಂಗೆ ಹಾಕಿ ಎಲ್ಲ ಓಣಿ ಒಂದು 7-10 ಓಣಿ ಸುತ್ತ ಹಾಕಿ ಮೆರವಣಿಗೆ ಮಾಡ್ಕೊತ ಬಂದು ಇಲ್ಲಿ ಅಭಿಷೇಕ ಮುಂಜಾನೆ ಎದ್ದು ಪೇಟಿಗೆ ಅಭಿಷೇಕ ಆಗೋಣ ಪಲ್ಲಕ್ಕಿ ಎಬ್ಬಿಸ್ತೀವಿ. ಪಲ್ಲಕ್ಕಿ ಎಬ್ಬಿಸ್ ಕೂಡ ಏನಾಕೈತಿ, ಅಲ್ಲಿ ಪಲ್ಲಕ್ಕಿ ಊರಾಗ ಎಲ್ಲ ತಿರುಗಾಡಿ ಬಂದ ಕೂಡಲೇ ಇಲ್ಲಿ ಮಹಾಪ್ರಸಾದ ಆಗ್ತದೆ. ಮಹಾಪ್ರಸಾದ ಒಂದು 1500ರಿಂದ 2000 ಮಂದಿ ಊಟ ಆಗ್ತದೆ. ಇದು ದೇವಿದು ಹಿಂಗೈತ್ರಿ ಮಹಿಮಾ, ಯಾರು ಇಲ್ಲಿ ಏನು ಕೇಳ್ಕೊಂಡು ಹೋಗ್ತಾರೋ ಅದು 100% ಇದಾರೆ. ನಾವು ನನಗೆ 52 ವರ್ಷ, ನಾ 52 ವರ್ಷ ಹುಟ್ಟಿದಾಗಿಂದನೂ ನಾ ಈ ದೇವಿ ಸೇವೆ ಮಾಡ್ಕೊತ ಬರತ್ತೀನಿ. ಇಲ್ಲಿ ಯಾರಿಗೆ ಏನು ಹತ್ರದ ಮಹಿಮಾ ಆಗೈತ್ರಿ, ಅವ್ರು ಯಾರೂ ತಪ್ಪಿಸೋದಿಲ್ಲ. ವರ್ಷ ಅವ್ರು 100% ಇಲ್ಲಿ ದೇವಿ ಜಾತ್ರೆ ಎಲ್ಲಿದ್ರು ಬಂದು ಹೋಗ್ತಾರೆ. ಮೇನ್ ಅಂತಂದ್ರೆ ಈಗ ಏನು ಮಾಡ್ಕೊತ ಬಂದಾರ ಇವರು ಸುಗತೆ ಅಂತ ಹೇಳಿ ಫ್ಯಾಮಿಲಿ ರೀ.
ಇದು ಎಲ್ಲ ಫ್ಯಾಮಿಲಿ ಅವ್ರು.
ಇದು ಐದಾರು ತಲೆಮಾರದಿಂದ ಮಾಡ್ಕೊತ ಬಂದಾರ ಇವ್ರು.
ಐದಾರು ತಲೆಮಾರು ಇವರು
ಇವ್ರ ಮನ್ಯಾಗ ಅಂಬಾಯಿ ಅಂತ ಹೇಳಿ ಅಜ್ಜಿ ಒಬ್ರು ಇದ್ರು. ಅವ್ರ ದೇವ್ರನು ಹೇಳ್ತಿದ್ರು. ಅವ್ರು ಆ್ಯಕ್ಚುಲಿ ನಿಮ್ಗೆ ಬಾಯಲ್ಲಿ ಏನು ಹೇಳ್ತಿದ್ರು ಅದು 100% ಅದೆಲ್ಲ ಆ ಪ್ರಕಾರ ಅವಾಗಿಂದ ಅವ್ರ ಜಾತ್ರೆ ಏನು ಮಾಡ್ಕೋತ ಬಂದ್ರಿ. ಅಜ್ಜಿ ಮಾಡಿದ್ರು, ಅಜ್ಜಿ ಆಗಾನ ಅವ್ರ ಅಪ್ಪಾರ ಮಾಡಿದ್ರು, ಇವ್ರ ಅಪ್ಪಾರ, ಅವ್ರ ಅಪ್ಪಾರ ಆಗಾನ ಈಗ ಬಿಜು ಮಾಡ್ಕೋತ ಹೊಂಟಾರು. ಇದು ಹಿಂಗೆ ಪಾರಂಪರಿಕ ಇದು ಮೂರನೇ ನಾಲ್ಕನೇ ತಲೆ ರೀ ಜಾತ್ರೆ ಇದು. ಇಷ್ಟ ಹೇಳೋದು ಬಯಸ್ತಂದ್ರೆ ಅಂಬಾಬಾಯಿ ಜಾತ್ರೆ ವರ್ಷ ವರ್ಷ ಹೆಚ್ಚು ಹಾಕೋತ ಹೊಂಟದ, ಕಮ್ಮಿ ಏನಾಗಿಲ್ಲ. ಅದಕ್ಕೆ ನಾವೀಗ ಏನು ನಾವು ಎಲ್ಲರೂ ಸೇರಿ ಎಲ್ಲ ಭಕ್ತರ, ಅಂಬಾಯಿ ಭಕ್ತರ
ಅಂಬಾಯಿ.
ಹೇಳ.
ನಮ್ಮ ಹೆಸರು?
ಬಾಬು.
ಇದು ನಾಲ್ಕನೇ ಗುಣೋಗ ಮಂಗಳವಾರ ಅಂಬಾಭವಾನಿ ಬಸವನಗಲ್ಲಿಯ ಪ್ರಸಿದ್ಧ ತಲೆ ತಲೆಮಾರಿನಿಂದ ಬಂದಂಥ ಈ ದೇವಸ್ಥಾನ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಈ ಬಸವನಗಲ್ಲಿ ಎಲ್ಲ ಕೂಡ್ಕೊಂಡು ಈ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ಮಾಡ್ಕೊತ ಬಂದಿರ್ತಾರೆ.
ಇದು ನಮ್ಮ ಬಸವನಗುಡಿ ಅಂಬಾಬಾಯಿ ವರ್ಷ ಏನು ಇವತ್ತು ನಾಲ್ಕನೇ ತಲೆ ಮನೆ ಮನೆಗೆ ಆಯ್ತು. ಏನು ಸತ್ಯಗಳಲ್ಲಿ ಮಾಡ್ಕೊಂಡು ನಾಲ್ಕನೇ ಐದನೇ ತಲೆ ಬಂದಿದ್ದ. ಪ್ರತಿ ವರ್ಷ ಏನು ಅಂಬಾಬಾಯಿ ಜಾತ್ರೆ 10 ತಾರೀಕು ಹುಡ್ಕೊಂಡು, ಅಂಬಾಬಾಯಿ ಹುಡ್ಕೊಂಡು, ಸೋಮವಾರಪೇಟೆ ಹಿಡ್ಕೊಂಡು ಹಿಡ್ಕೊಂಡು ಅಂಬಾಬಾಯಿ ಹಿಡ್ಕೊಂಡು ದಿವಸ 1500 2000 ಮಂದಿ ಊಟ ಪ್ರತಿ ವರ್ಷ ಎರಡು ಮೂರು ಸಲ ಊಟ ಆಗ್ತದೆ. ಇಷ್ಟದ ನಾನು ಮುಗಿಸ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ಕಾಡಪ್ಪ ರಾಮಚಂದ್ರ.